ನನ್ನ ಪ್ರೀತಿಯ ಸಿಂಹ ರಾಶಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಮೇ 15ರಿಂದ ಜೂಲೈ 15ರ ತನಕ ನಿಮಗೆ ಒಳ್ಳೆಯ ಸಮಯವೇ. ನೀವು ಯಾವುದಕ್ಕೂ ಹೆಚ್ಚು ಯೋಚಿಸದೆ ಮುನ್ನುಗ್ಗಿ, ಜಯ ನಿಮ್ಮದೇ. ಯಾವುದೇ ಕೆಲಸ ಕೈಗೊಂಡರೂ ಅದರಲ್ಲಿ ಯಶಸ್ಸು ಸಿಗುವುದು ಖಚಿತ. ಬರುವ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳಿ. ಈಗಾಗಲೇ ಅಂದರೆ ಮೇ 15ಕ್ಕೆ ಗುರು ಲಾಭ ಸ್ಥಾನಕ್ಕೂ ನಿಮ್ಮ ರಾಶಿ ಅಧಿಪತಿ ಆದಂತಹ ರವಿ ನಿಮ್ಮ ಉದ್ಯೋಗ, ಕೀರ್ತಿ, ಗೌರವ ಸ್ಥಾನವಾದ 10ನೇ ಮನೆಗೂ ಪ್ರವೇಶ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜೂನ್ ತಿಂಗಳಲ್ಲಿ ಕೂಡ ಕೆಲವು ಗ್ರಹಗಳ ರಾಶಿ ಬದಲಾವಣೆಯಿಂದ ಶುಭ ಫಲವನ್ನೇ ಪಡೆಯುವಿರಿ. ಅವುಗಳು ಯಾವುವು, ಏನೆಲ್ಲ ಶುಭ ಫಲಗಳಿವೆ ಎಂಬುದನ್ನು ಒಂದೊಂದಾಗಿ ನೋಡೋಣ. ರವಿಯು 10ನೇ ಮನೆಯಾದ ಉದ್ಯೋಗ ಸ್ತಾನದಲ್ಲಿರುವಾಗ ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶಗಳು ಬರುವವು. ಉದ್ಯೋಗದಲ್ಲಿರುವವರಿಗೆ ಮುಂಬಡ್ತಿ, ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆ ಹಾಗೂ ಸಹೋದ್ಯೋಗಿಗಳಿಂದ ಸಹಕಾರ ದೊರೆಯುವುದು. ಆದರೆ ಉದ್ಯೋಗ ಸ್ಥಾನದಲ್ಲಿರುವ ರವಿಯನ್ನು ಶನಿಯು 8ನೇ ಮನೆಯಿಂದ ನೋಡುವುದರಿಂದ ಕೆಲಸಕಾರ್ಯಗಳಲ್ಲಿ ವಿಳಂಬವಾಗಬಹುದು ಅಥವಾ ನಿಮ್ಮ ಪ್ರಗತಿ ನಿಧಾನವಾಗಬಹುದು. ಯಶಸ್ಸು ಕಾಣಲು ಹೆಚ್ಚಿನ ಶ್ರಮವಹಿಸಬೇಕಾಗಬಹುದು. ಆದರೆ ಲಾಭ ಸ್ಥಾನದಲ್ಲಿರುವ ಗುರು ನಿಮ್ಮ ಪ್ರಯತ್ನಗಳಿಗೆ ಸ್ವಲ್ಪ ತಡವಾದರೂ ಉತ್ತಮ ಫಲವನ್ನೇ ಕೊಡುವರು. ನಿಮ್ಮ ಅಷ್ಟಮ ಶನಿಯ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ, ಎಲ್ಲ ರೀತಿಯಲ್ಲೂ ಒಳಿತೇ ಆಗುವುದು. ನಿಮಗೆ ಸಮಾಜದಲ್ಲಿ ಗೌರವ, ಮನ್ನಣೆ ಸಿಗುವುದು. ನಿಮಗೆ ಹೆಸರು, ಕೀರ್ತಿ ಲಭಿಸುವುದು. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಲಾಭ, ವ್ಯಾಪಾರ ಅಭಿವೃದ್ಧಿ ಅಥವಾ ವ್ಯವಹಾರ ವಿಸ್ತರಣೆ ಸಾಧ್ಯವಿದೆ. ನೀವು ಯಾವ ಕೆಲಸ ಕೈಗೊಂಡರೂ ಕೂಡ ಅದರಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವಿಡಿಯೋ ನೋಡುತ್ತಿರುವವರಲ್ಲಿ ನನ್ನದೊಂದು ಸಣ್ಣ ವಿನಂತಿ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಶಿ ಭವಿಷ್ಯ ಹಾಗೂ ಜ್ಯೋತಿಷ್ಯದ ಕುರಿತಾದ ಉಪಯುಕ್ತ ಮಾಹಿತಿಗಳನ್ನು ನೀಡುತ್ತಿರುತ್ತೇನೆ. ಮೇ 23ಕ್ಕೆ ಕೂಡ ಬುಧನು ನಿಮ್ಮ ಧನಾಧಿಪತಿ ಹಾಗೂ ಲಾಭಾಧಿಪತಿಯಾಗಿ ಉದ್ಯೋಗ ಸ್ಥಾನಕ್ಕೆ ಬರುವುದು ಉದ್ಯೋಗ ವೃತ್ತಿಯಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ತಂದುಕೊಡಲಿದೆ. ಸಂಬಳ ಜಾಸ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಹೊಸ ವ್ಯವಹಾರ ಪ್ರಾರಂಭಿಸಲು ಇದು ಉತ್ತಮ ಸಮಯ. ಜನರು ನಿಮ್ಮನ್ನು ಹೆಚ್ಚು ಆದರಿಸುವರು, ನಿಮ್ಮ ಬಗ್ಗೆ ಕಾಳಜಿ ವಹಿಸುವರು. ಅಲ್ಲದೆ ಜೂನ್ 1ರಂದು ಶುಕ್ರನು ನಿಮ್ಮ ಮೂರನೇ ಹಾಗೂ 10ನೇ ರಾಶಿ ಅಧಿಪತಿಯಾಗಿ ನವಮ ಸ್ಥಾನಕ್ಕೆ ಬರುವುದರಿಂದ ಪುಣ್ಯಕ್ಷೇತ್ರ ಅಥವಾ ತೀರ್ಥಕ್ಷೇತ್ರ ಪ್ರಯಾಣದ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ದೂರ ಸ್ಥಳಗಳಿಗೆ ಅಥವಾ ವಿದೇಶ ಪ್ರಯಾಣ ಯೋಗ ಬರಬಹುದು. ಹಾಗೆ ಜೂನ್ 6ರಂದು ಬುಧನು ನಿಮ್ಮ ಲಾಭದ ಮನೆಯಾದ ಮಿಥುನ ರಾಶಿಗೆ ಬರುವುದು ನಿಮಗೆ ಇನ್ನಷ್ಟು ಆರ್ಥಿಕವಾಗಿ ಪ್ರಗತಿಯನ್ನು ಕೊಡಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ಲಾಭವನ್ನು ಕಾಣುವಿರಿ. ಉತ್ತಮ ಹಣಕಾಸಿನ ಒಳಹರಿವು ನಿಮ್ಮ ಬಯಕೆಗಳನ್ನು ಈಡೇರಿಸುವುದು. ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಹತ್ತಿರವಾಗುವರು. ನಿಮ್ಮ ಮನಸ್ಸಿನ ಬಯಕೆಗಳು ಕೆಲವೊಂದು ಈಡೇರುವ ಸಮಯ. ಅಲ್ಲದೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ನಡೆಯುತ್ತವೆ. ಜೂನ್ 7ರಂದು ಆಕ್ರಮಣಕಾರಿ ಕುಜನು ನಿಮ್ಮ ರಾಶಿಗೆ ಅಂದರೆ ಚಂದ್ರನಿರುವ ಮನೆಗೆ ಪ್ರವೇಶ ಮಾಡಿ ಅಲ್ಲಿರುವ ಕೇತುವನ್ನು ಯುತಿ ಹೊಂದುವುದರಿಂದ ನಿಮ್ಮಲ್ಲಿ ಒಂದು ರೀತಿಯ ಗತ್ತು, ಗಾಂಭೀರ್ಯ ಹಾಗೆಯೇ ಅಹಂಕಾರ, ದರ್ಪ ಕಾಣಿಸುವುದು. ತಾಳ್ಮೆ ಕಳೆದುಕೊಂಡು ಬೇಗ ಕೋಪಗೊಳ್ಳುತ್ತೀರಿ, ಇತರರ ಮೇಲೆ ಬೇಗ ರೇಗಾಡುತ್ತೀರಿ. ಇದರಿಂದ ಸಂಬಂಧಗಳಲ್ಲಿ ಸಾಮರಸ್ಯ ಕಡಿಮೆಯಾಗಬಹುದು. ಯಾಕೆಂದರೆ ಕುಜ ಮತ್ತು ಕೇತುವು ನಿಮ್ಮ ಚಂದ್ರನ ಮೇಲೆ ಸಂಚಾರ ಮಾಡುವುದರಿಂದ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಒತ್ತಡ ಉಂಟಾಗುವುದು.
ಕೆಲವರಿಗೆ ಧೂಮಪಾನ, ಮದ್ಯಪಾನ ಅಥವಾ ಇತರೆ ಅನೈತಿಕ ಚಟುವಟಿಕೆಗಳಲ್ಲಿ ಮನಸ್ಸು ವಾಲಬಹುದು. ಅಧ್ಯಾತ್ಮದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಕಾರ್ಯಪ್ರವೃತ್ತರಾದರೆ ಸಮಸ್ಯೆಗಳು ಬರದು. ದೇವರು ಧರ್ಮಗಳಲ್ಲಿ ನಂಬಿಕೆ ಹೆಚ್ಚುವುದು. ಪೂಜಾ ಪುನಸ್ಕಾರಗಳಿಗೆ ಹಣ ವ್ಯಯ ಮಾಡುವಿರಿ. ಮಂಗಳ ಗ್ರಹ ನಿಮ್ಮ ರಾಶಿಯಲ್ಲಿದ್ದು ಸಪ್ತಮದಲ್ಲಿರುವ ರಾಹುವನ್ನು, ಅಷ್ಟಮದಲ್ಲಿರುವ ಶನಿಯನ್ನು ವೀಕ್ಷಣೆ ಮಾಡುವುದರಿಂದ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ದೂರ ಪ್ರಯಾಣದಲ್ಲಿ ಎಚ್ಚರವಹಿಸಬೇಕಾಗುತ್ತದೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತೊಂದರೆಗಳು ಬರಬಹುದು. ಸಂಗಾತಿಗಳ ನಡುವೆ ಮನಸ್ತಾಪ ಅಥವಾ ಜಗಳ ಸಂಭವಿಸಬಹುದು. ಕೆಲವರಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡಬಹುದು. ಮುಖ್ಯವಾಗಿ ಬೆನ್ನು ನೋವು, ಕಾಲು ನೋವು ಇತ್ಯಾದಿ ಸಮಸ್ಯೆಗಳು ಕಾಡಬಹುದು. ನೀರು ಹಾಗೂ ಬೆಂಕಿಯ ಕಂಟಕ ಇರುವುದರಿಂದ ಈ ಸಮಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ಕುಜನಿಂದ ವೀಕ್ಷಣೆ ಪಡೆದಿರುವ ಶನಿಯು ನಿಮ್ಮ ಪಂಚಮವನ್ನು ಹಾಗೂ ಕೇತು ಕೂಡ ಪಂಚಮವನ್ನು ನೋಡುವುದರಿಂದ ವಿದ್ಯೆಯಲ್ಲಿ ವಿಘ್ನಗಳು ಅಥವಾ ಸಮಸ್ಯೆಗಳು ಬರಬಹುದು. ನಿಮ್ಮ ಮಕ್ಕಳಿಂದ ಸಮಸ್ಯೆ ಎದುರಿಸಬೇಕಾಗಿ ಬರಬಹುದು. ನಿಮ್ಮ ಮಕ್ಕಳ ಆರೋಗ್ಯ ವಿಚಾರದಲ್ಲಿ ಗಮನಹರಿಸಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಕಸಿವಿಸಿ, ತೊಂದರೆ ಎದುರಿಸಬೇಕಾಗಿ ಬರಬಹುದು. ಪ್ರೇಮಿಗಳ ನಡುವೆ ಜಗಳ ಉಂಟಾಗಬಹುದು. ಕೆಲವರಿಗೆ ಪ್ರೇಮ ವೈಫಲ್ಯ ಕೂಡ ಉಂಟಾಗಬಹುದು. ಶುಭ ಕಾರ್ಯಗಳಿಗೆ ಸ್ವಲ್ಪ ಅಡ್ಡಿ ಆತಂಕಗಳು ಬಂದರೂ ಕೂಡ ಸುಖಾಂತ್ಯವಿದೆ. ಈ ಸಮಯದಲ್ಲಿ ಎಲ್ಲ ಪ್ರಮುಖ ಕಾರ್ಯಗಳು ಗಡಿಬಿಡಿ ಗೊಂದಲದಲ್ಲಿಯೇ ನಡೆಯುತ್ತವೆ. ಭೂಮಿ ವಿಚಾರದಲ್ಲಿ ಶುಭ ಶುದ್ಧಿಯಿದೆ. ವಾಹನ ಸುಖ ಕೂಡ ಅನುಭವಿಸುವಿರಿ. ಇನ್ನು ನಿಮ್ಮ ಜೀವನ ಆಹ್ಲಾದಕರವಾಗಿರುವುದು. ಲವಲವಿಕೆಯಿಂದಿರುವಿರಿ. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುವುದು. ಜೂನ್ 15ಕ್ಕೆ ರವಿಯು ನಿಮ್ಮ ಲಾಭ ಸ್ಥಾನಕ್ಕೆ ಬರುವುದರಿಂದ ಕೂಡ ಇನ್ನಷ್ಟು ಶುಭ ಫಲವನ್ನೇ ಹೊಂದುವಿರಿ. ಹಲವು ಕಾಲದ ಬಾಕಿ ಕೆಲಸ ಕಾರ್ಯಗಳು ನೆರವೇರುವವು. ನಿಮಗೆ ಬರಬೇಕಾಗಿದ್ದ ಹಣವು ಬಂದು ಸೇರುವುದು. ಶತ್ರುಗಳನ್ನು ಸುಲಭವಾಗಿ ಜಯಿಸುವಿರಿ ಅಥವಾ ಶತ್ರುಗಳು ಮಿತ್ರರಾಗುವರು. ನಿಮ್ಮಲ್ಲಿ ಉದಾರ ಗುಣ ಕಾಣುವುದು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಿರಿ. ನಿಮ್ಮ ಕೀರ್ತಿಯು ಬೆಳಗುವುದು. ನಿಮ್ಮಿಂದ ಇತರರಿಗೆ ರಕ್ಷಣೆ ಸಿಗುವುದು. ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಗಮನಿಸುವಿರಿ. ಹಾಗೆಯೇ ಒಂದು ರೀತಿಯ ವೈರಾಗ್ಯ ಕೂಡ ಉಂಟಾಗುವುದು.